ಕಸ್ಟಮರ್ಸ್ ಇಲ್ಲದ ತಮ್ಮ ಹೋಟೆಲ್ ಅಲ್ಲಿ ಪ್ರಸಾದ್ ರಮೇಶರು ಕೂತ್ಕೊಂಡು ಕೇರ ಮಾಡ್ತಾ ಇರ್ತಾರೆ. ಪ್ರಸಾದನ ಮುಖ ಸಂತೋಷದಿಂದ ಬೆಳಗಿ ಹೋಗ್ತಾ ಇರುತ್ತೆ. ರಮೇಶನ ಮುಖ ಬೇಸರಿಕೆಯಿಂದಿರುತ್ತೆ. ಕೌಂಟರ್ ಮೇಲೆ ಶಾರದಾ ಕೂತ್ಕೊಂಡು ಅವರನ್ನ ಕೋಪದಿಂದ ನೋಡ್ತಾಳೆ. ಆಕೆಯ ನೋಟವನ್ನು ಹಚ್ಚಿಕೊಳ್ಳದೆ ಪ್ರಸಾದ್ ರಮೇಶ್ ಇಬ್ಬರು ಕೇರ ಮಾಡ್ತಾ ಇರ್ತಾರೆ. ಮಗು ರಮೇಶು, ಈ ಸಲ ಕೂಡ ನಾನೇ ವಿನ್ ಆಗಿದ್ದೀನಿ. ಇದು ಮೂರನೇ ಸಲ ನಾವು ಇಟ್ಕೊಂಡ ಬೆಟ್ಟ ನೆನ್ಪಿದೆ ಅಲ್ವಾ ಎಂದು ಆನಂದ ಪಡುತ್ತಾ ಪ್ರಸಾದ್ ಅನ್ನುತ್ತಲೇ ಬೇಸರಿಕೆಯಿಂದ ರಮೇಶ್ ಹೀಗನ್ನುತ್ತಾನೆ. ಅಬ್ಬಾ ಅಪ್ಪ, ಎಷ್ಟು ಸಲ ಕೇಳ್ತೀಯಾ? ನನಗೆ ನೆನ್ಪಿದೆ. ನೀವು ವಿನ್ ಆಗ್ತಲೇ ಒಳ್ಳೆ ಚಿಕನ್ ಬಿರಿಯಾನಿ ಇರೋ ಹೋಟೆಲ್ಗೆ ಕರ್ಕೊಂಡು ಹೋಗ್ಬೇಕು. ನಿಮ್ಗೆ ಇಷ್ಟವಾದ ಚಿಕನ್ ಬಿರಿಯಾನಿ ಎಷ್ಟು ಅಂದ್ರೆ ಅಷ್ಟು ತಿನ್ನಿಸ್ಬೇಕು, ಅಷ್ಟೇ ಅಲ್ವಾ? ಅಷ್ಟೇ ಮಗನೇ, ಬೇಜಾರ್ ಮಾಡ್ಕೋಬೇಡ. ನಾವು ನಮ್ ಹೋಟೆಲಲ್ಲೇ ಆಡ್ತಾ ಇದೀವಿ, ಇಂಟರ್ ನ್ಯಾಷನಲ್ ಕೇರಂ ಫೈನಲ್ಸ್ ಅಲ್ಲ. ಸಾರಿ ಅಪ್ಪ, ಎಲ್ಲಿ ಏನಾದ್ರೂ ಏನು ಎಲ್ಲಾದ್ರೂ ಯಾರ ಹತ್ರವಾದ್ರೂ ನಾವು ಸೀರಿಯಸ್ ಆಗಿ ಆಡ್ಬೇಕು, ಆಗ್ಲೇ ಅಲ್ವಾ ಸೀರಿಯಸ್ನೆಸ್ ಅರ್ಥವಾಗುತ್ತೆ. ಹೌದು ಮಗನೇ, ತುಂಬಾ ಚೆನ್ನಾಗಿ ಹೇಳ್ದೆ. ಅತ್ತೆ ಸೊಸೆಯರು ಹೋಟೆಲ್ ವ್ಯಾಪಾರವನ್ನ ಲೈಟ್ ಆಗಿ ತಗೊಂಡ್ರು, ನಾಶವಾದ್ರು. ಇಲ್ ನೋಡು, ಈಗ ದುಃಖ ಪಡ್ತಾ ಇದ್ದಾರೆ. ನಾವು ಕೂಡ ಗೇಮ್ ನ ಲೈಟ್ ಆಗಿ ತಗೊಂಡ್ರೆ ನಿಜವಾಗಿ ಸೋತೋಗ್ತೀವಿ. ಒಂದು ಗೇಮ್ ವಿಷಯದಲ್ಲೇ ಅಲ್ಲ ಅಪ್ಪ, ಯಾವ ಕೆಲಸ ಮಾಡಿದ್ರು ಸೀರಿಯಸ್ ಆಗಿ ಮಾಡ್ಬೇಕು. ಮೊದಲೇ ಇದು ಪೈಪೋಟಿ ಪ್ರಪಂಚ, ಸರಿಯಾಗಿ ಆಡ್ತಾ ಇದ್ರೆ ನಾವೇ ಸೋತೋಗ್ತೀವಿ. ಆಗ ನೀನು ಗೆಲ್ಬೇಕು ಅಂದ್ಕೊಂಡ ಕಪ್ಪನ ಬೇರೆಯವ್ರು ತಗೊಂಡ್ ಹೋಗ್ತಾರೆ. ಅಷ್ಟೇ ಅಲ್ವಾ ಅಪ್ಪ, ಅಷ್ಟೇ ಅಲ್ವಾ ಅಪ್ಪ? ಗೇಮ್ ಅಲ್ಲಿ ನಾನು ಇನ್ನು ವಿನ್ ಆಗಿಲ್ಲ ಅಂದ್ರೆ ಅದು ನಂದೇ ತಪ್ಪಾಗುತ್ತೆ, ಆದ್ರೆ ಕಪ್ಪು ಗೆದ್ದವರದ್ದಲ್ವಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಿರುವ ಮಾತನ್ನು ಕೇಳ್ತಾ ಇದ್ರೆ ಒಳಗಡೆಯಿಂದ ಸೊಸೆ ಅನಾಮಿಕಾ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ನೋಡಿದ್ರ ಅತ್ತೆ, ಅವರು ಮಾವಯ್ಯ ಸೇರಿ ನಮ್ಮನ್ನ ಹೇಗೆ ಆಡ್ಕೋತಾ ಇದ್ದಾರೆ. ನಾನು ಅವರನ್ನ ನೋಡ್ತಾನೆ ಇದ್ದೀನಿ, ಅವ್ರ ಮಾತನ್ನ ಕೇಳ್ತಾನೆ ಇದ್ದೀನಿ ಸೊಸೆ. ಆದ್ರೆ ಏನ್ ಮಾಡ್ಲಿ ಹೇಳು, ನಿಮ್ ಮಾವಯ್ಯ ಮಗ ಮಾತಾಡ್ಕೊಂಡ ಮಾತು ನಿಜನೇ ಅಲ್ವಾ? ಈ ಕಾಂಪಿಟಿಷನ್ ಪ್ರಪಂಚದಲ್ಲಿ ಹುಷಾರಾಗಿರ್ಬೇಕು, ಆಕ್ಟಿವ್ ಆಗಿರ್ಲೇಬೇಕು. ಯಾವಾಗಿಂದ ಆವಾಗ ಟೇಸ್ಟು ಬದಲಾಯಿಸ್ತಾ ಫುಡ್ ಲವರ್ಸ್ ನ ಆಕರ್ಷಿಸಬೇಕು. ಆಗ ನಾವ್ ಹೀಗೆ ದುಃಖ ಪಡ್ತಾ ಇರಲ್ವಲ್ಲ. ಆಗ ಇವ್ರು ನಮ್ಮಗ ಈ ತರ ಮಾತಾಡ್ತಾ ಇರ್ಲಿಲ್ವಲ್ಲ. ಹೌದು ಅತ್ತೆ, ನಿಮ್ಗೆ ವಯಸ್ಸಿನ ಮೇಲೆ ನೀವು ಲೈಸಿ ಆಗಿದ್ದಾರೆ ಅಂತ ಗೊತ್ತು. ವಯಸ್ಸಿನಲ್ಲಿದ್ದಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಕೂಡ ಮಾಡಿದ್ದೀನಿ. ಆದ್ರೆ ನಾನು ಕೂಡ ನಿಮ್ ಹಾಗೇನೆ ಯಾಕೆ ಲೇಸಿ ಆಗಿದ್ದೀನೋ ನೆನೆಸ್ಕೊಂಡ್ರೇನೆ ನನ್ಗೆ ಅದೊಂಥರವಾಗಿದೆ. ಈಗ ನೀನು ನಾನು ಆದ ನಷ್ಟದ ಬಗ್ಗೆ ಆಲೋಚಿಸಿದರೆ ಎಂತಹ ಲಾಭನೂ ಇಲ್ಲ ಸೊಸೆ. ಏನು ಮಾಡಿದ್ರೆ ಮತ್ತೆ ನಾವು ನಮ್ಮ ಹೋಟೆಲ್ ಫುಡ್ ಲವರ್ಸ್ ನಿಂದ ತುಂಬ ಹೋಗುತ್ತೆ ಅಂತ ಆಲೋಚಿಸು. ಏನಾದ್ರೂ ಹೊಸ ಐಡಿಯಾನ ಹಿಡ್ಕೋ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ವ್ಯಂಗ್ಯವಾಗಿ ಹೀಗಂತಾನೆ. ಅಮ್ಮ ಸೊಸೆ, ಅಮೆಜಾನು, ಫ್ಲಿಪ್ಕಾರ್ಟು ಇನ್ನು ಬಹಳ ಆನ್ಲೈನ್ ಶಾಪ್ಗಳಿದಾವಲ್ಲ, ಅದ್ರಲ್ಲಿ ಹುಡುಕು ತಾಯಿ, ಎಲ್ಲಾದ್ರೂ ಹೊಸ ಐಡಿಯಾ ಸಿಕ್ಕುತ್ತೆ ಏನೋ. ಅದೇನು ಮಾವಯ್ಯ ಹಾಗಂತೀರಾ? ನಿಮ್ಮ ಅತ್ತೆ ಏನಾದ್ರೂ ಹೊಸ ಐಡಿಯಾ ಹಿಡ್ಕೋ ಅಂತ ಹೇಳಿದ್ರಲ್ಲ ಸೊಸೆ, ಅದೇ ನಾನು ಹೇಳ್ತಾ ಇದ್ದೀನಿ. ಅದ್ರಲ್ಲಿ ಹುಡುಕು ತಾಯಿ, ನಿಮ್ಮ ಅತ್ತೆ ಹೇಳ್ದಾಗೆ ಹೊಸ ಐಡಿಯಾ ಹಿಡ್ಕೋಬಹುದೇನೋ ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ಕೋಪದಿಂದ ಹೀಗಂತಾಳೆ. ತಾವು ಮತ್ತಷ್ಟು ವ್ಯಂಗ್ಯ ಮಾಡೋದು ಅಗತ್ಯವಿಲ್ಲ ರೀ, ಹಿಡ್ಕೋ ಅಂದ್ರೆ ಆಲೋಚಿಸು ಅನ್ನೋ ಅರ್ಥ ಬರುತ್ತೆ.
ನನ್ನ ಸೊಸೆ ಕೂಡ ಅದೇ ಅರ್ಥ ಮಾಡ್ಕೊಂಡಿದ್ದಾಳೆ. ಹೌದು ಮಮ್ಮಿ, ಎಷ್ಟಾದ್ರೂ ಅತ್ತೆಗೆ ತಕ್ಕ ಸೊಸೆ ಅಲ್ವಾ, ಅದಕ್ಕೆ ಅತ್ತೆನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೋಟೆಲ್ನ ಈ ದುಸ್ಥಿತಿಗೆ ತಗೊಂಡ್ಬಂದಿದ್ದೀರಾ ಎಂದು ಮಗ ರಮೇಶ್ ಅನ್ನುತ್ತಲೇ ಶಾರದಾ ಅವರ ಹತ್ರಕ್ಕೆ ಆವೇಶದಿಂದ ಬರುತ್ತಾಳೆ. ಕೋಪದಿಂದ ಅವರನ್ನು ನೋಡುತ್ತಾ, ನಿಜವಾಗಿಯೂ ನೀವು ಜವಾಬ್ದಾರಿ ಇರುವ ತಂದೆ ಮಗನೇನಾ? ಹೋಟೆಲ್ ಅಲ್ಲಿ ಹೀಗೆ ಕಸ್ಟಮರ್ಸ್ ಇಲ್ಲದೆ ಖಾಲಿಯಾಗಿದ್ರೆ ಸ್ವಲ್ಪವಾದ್ರೂ ನಿಮ್ಮಲ್ಲಿ ದುಃಖ ಇದೆಯಾ? ಒಂದು ನಿಮಿಷ ನಿಲ್ಲು ಶಾರದಾ, ಕೇರಮ್ಸ್ ಗೇಮ್ ಫೈನಲ್ ಆಗಿ ಬಂದಿದೆ, ನಾನು ವಿನ್ ಆಗಿ ಹೋಗಿದ್ದೀನಿ. ಮಗ ಒಳ್ಳೆ ಹೋಟೆಲ್ಗೆ ಕರ್ಕೊಂಡೋಗಿ ಹೊಟ್ಟೆ ತುಂಬಾ ಬೇಕಾದಷ್ಟು ಹಿಡಿಸಿದ ಚಿಕನ್ ಬಿರಿಯಾನಿ ಕೊಡಿಸ್ತೀನಿ ಎಂದಿದ್ದಾನೆ. ಈ ಗೇಮ್ ವಿನ್ ಆದ ತಕ್ಷಣ ನೀನು ಮಾತಾಡ್ತಿರುವ ಹೋಟೆಲ್ ದುಃಖದ ಬಗ್ಗೆ ಮಾತಾಡ್ಕೊಳ್ಳೋಣ ಎಂದು ಹೇಳಿ ಪ್ರಸಾದ್ ಹೇಳುತ್ತಲೇ ಶಾರದಾ ಕೋಪದಿಂದ ಕೇರಂ ಬೋರ್ಡ್ ನ ಮುಂದಕ್ಕೆ ಹೋಗಿರ್ತಾಳೆ. ಪ್ರಸಾದ್ ರಮೇಶ್ ಅವರು ಸ್ವಲ್ಪವೂ ಕೋಪ ಬರ್ಲಿಲ್ಲ. ಇಬ್ಬರು ಎದ್ದು ಶಾರದಳನ್ನ ಒಂದು ಕಡೆ ಕೂರಿಸುತ್ತಾರೆ. ಅವರ ಹತ್ರಕ್ಕೆ ಅನಾಮಿಕ ಬರ್ತಾಳೆ. ಬಾಮ ಸೊಸೆ, ನೀನು ಕೂಡ ನಿಮ್ಮ ಅತ್ತೆ ಪಕ್ಕನೆ ಕೂತ್ಕೋತೀಯಾ? ಬೇಡ ಬಿಡಿ ಮಾವಯ್ಯ. ಶಾರದಾ, ಈಗ ಏನಾಯ್ತು ಅಂತ ಇಷ್ಟೆಲ್ಲ ದುಃಖ ಪಡ್ತಾ ಇದ್ಯಾ? ಆಗ ನಾನು ಮಗ ಎಷ್ಟೆಲ್ಲ ದುಃಖ ಪಡುತ್ತಾ ನಿಮಗೂ ಸೊಸೆಗೂ ಹೇಳಿದ್ವಿ ಅಂತ ಮರ್ತೋದ್ರ? ಆಗ ಹಚ್ಚಿಕೊಳ್ಳಲಿಲ್ಲ ರೀ, ತಪ್ಪಾಗೋಯ್ತು. ಈಗ ಏನ್ ಮಾಡ್ಬೇಕು ಅಂತ ಹೇಳಿ. ಇನ್ನು ಮೇಲಿಂದ ನಾವೆಲ್ರೂ ಕಲಿತು ಬೆರೆತು ಹೋಟೆಲ್ನ ಡೆವಲಪ್ ಮಾಡೋಣ, ಚೆನ್ನಾಗಿ ಮಾಡ್ಕೊಳ್ಳೋಣ. ಸರಿ ಶಾರದಾ, ತೆಗೆದ ಹೋಟೆಲ್ ಅನ್ನ ಮೊದಲು ಮುಚ್ಬಿಡಿ. ಯಾವ್ದಾದ್ರು ಒಳ್ಳೆ ಹೋಟೆಲ್ಗೆ ಹೋಗಿ ಚಿಕನ್ ಬಿರಿಯಾನಿ ತಿನ್ನುತ್ತಾ ಆಲೋಚಿಸೋಣ. ಹೌದಮ್ಮ, ಬನ್ನಿ ಯಾವ್ದಾದ್ರು ಒಳ್ಳೆ ಹೋಟೆಲ್ಗೆ ಹೋಗೋಣ, ಅಲ್ಲಿ ತಿನ್ನೋಣ, ಆಗ ಆಲೋಚಿಸೋಣ. ಆಗ ನಾವು ಏನ್ ಮಾಡ್ಬೇಕು, ಎಂತ ಹೋಟೆಲ್ ಇಡ್ಬೇಕು ಅಂತ ಆಲೋಚನೆ ಬರುತ್ತೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಏನೋ ಮಾತನಾಡದೆ ಒಪ್ಪಿಕೊಳ್ಳುತ್ತಾರೆ. ಎಲ್ರೂ ಸೇರಿ ತೆಗೆದ ಹೋಟೆಲ್ ಅನ್ನು ಮುಚ್ಚಿ ಪ್ರಸಾದ್ ಶಾರದಾ ಒಂದು ಬೈಕ್ ಮೇಲೆ, ರಮೇಶ್ ಅನಾಮಿಕಾ ಮತ್ತೊಂದು ಬೈಕ್ ಮೇಲೆ ಹೊರಡುತ್ತಾರೆ. ಹಾಗೆ ಸ್ವಲ್ಪ ದೂರ ಹೋದ ನಂತರ ಒಂದು ರಿಚ್ ಹೋಟೆಲ್ಗೆ ಹೋಗುತ್ತಾರೆ. ಅಲ್ಲಿ ಕೂತ್ಕೋತಾರೆ. ಅವರಿಗೆ ಬೇಕಾದ ಚಿಕನ್ ಬಿರಿಯಾನಿಯನ್ನು ತರಿಸಿಕೊಂಡು ತಿನ್ನುತ್ತಾರೆ. ಒಂದು ಅರ್ಧ ಗಂಟೆಯ ನಂತರ ಮನೆಗೆ ಬರುತ್ತಾರೆ. ಎಲ್ರೂ ಸೋಫಾದಲ್ಲಿ ಕೂತ್ಕೋತಾರೆ. ಈಗ ಹೇಳಿ ಮಗನೇ, ತಿಂದಿದ್ದಾಗೋಯ್ತಲ್ಲ, ಈಗ ನಾವು ನಮ್ಮ ಹೋಟೆಲ್ನ ಹೇಗೆ ಡೆವಲಪ್ಮೆಂಟ್ ಮಾಡ್ಬೇಕು ಹೇಳಿ? ಅನಾಮಿಕಾ ಹೇಳ್ತಾಳೆ, ಮಮ್ಮಿ, ಅನಾಮಿಕಾ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ದವಳಲ್ಲ, ಅವಳಿಗೆ ಸುಮಾರಾಗಿ ಎಲ್ಲ ಹೋಟೆಲ್ಗೆ ಹೋಗಿ ನೋಡಿರ್ತಾಳೆ. ಖಚಿತವಾಗಿ ಯಾವ್ದೋ ಒಂದು ಆಲೋಚನೆ ಅವಳಿಗೆ ಬಂದೇ ಇರುತ್ತೆ. ಹೇಳು ಅನಾಮಿಕಾ, ನಿನಗ್ ಬಂದ ಆಲೋಚನೆ ಯಾವ್ದಾದ್ರೂ ಪರವಾಗಿಲ್ಲ, ಹೊರಗ್ ಹಾಕು, ಅದು ಎಷ್ಟರವರೆಗೂ ನಮ್ಗೆ ವರ್ಕೌಟ್ ಆಗುತ್ತೆ ಅಂತ ಕೂಡ ಮಾತಾಡ್ಕೊಳ್ಳೋಣ. ಸರಿ ಕಣ್ರಿ, ನಾನು ಎಲ್ಲ ಹೋಟೆಲ್ಸ್ ನ ಗಮನಿಸಿ ಬಹಳ ಆಲೋಚನೆ ಮಾಡಿದ ಮೇಲೆ ಜೈಲ್ ಚಿಕನ್ ಮಂಡಿ ಹೋಟೆಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇದೆ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಾ ಪ್ರಸಾದ್ ರಮೇಶರು ಮೂವರು ಆಸಕ್ತಿಯಿಂದ, ಏನೋ ಜೈಲ್ ಚಿಕನ್ ಮಂಡಿ ಹೋಟೆಲ್, ಅದ್ ಹೇಗೆ ಸೊಸೆ? ಹೌದು ತಾಯಿ, ಈ ಜೈಲ್ ಹೋಟೆಲ್ ಏನು ಕೇಳೋದಕ್ಕೆ ಬಹಳ ಹೊಸದಾಗಿ ಆಸಕ್ತಿಯಾಗಿದೆ ಅನಾಮಿಕಾ. ಇಡೋಣ ಬೇಡ ಅನ್ನೋದು ನೀನು ಕೊಡುವ ಪ್ಲಾನ್ ಮೇಲೆ ಆಧಾರವಾಗಿದೆ, ಹೇಳು ಎಂದು ರಮೇಶ್ ಸಪೋರ್ಟ್ ಮಾಡುತ್ತಲೇ ಅನಾಮಿಕಾ ಸ್ವಲ್ಪವೂ ಭಯಪಡದೆ ತಾನು ಅಂದುಕೊಂಡ ಪ್ಲಾನ್ ಅನ್ನು ವಿವರಿಸಿ ಹೇಳುತ್ತಾಳೆ. ಅದನ್ನು ಕೇಳಿ ಶಾರದಾ ಪ್ರಸಾದ್ ರಮೇಶ್ ಮೂವರು ಸಂತೋಷ ಪಡುತ್ತಾರೆ. ಅನಾಮಿಕಳನ್ನು ಎಷ್ಟೋ ಮೆಚ್ಚಿಕೊಳ್ಳುತ್ತಾರೆ. ವಾರೆ ವಾ ಸೊಸೆ, ಬಲೆ ಐಡಿಯಾ ಕೊಟ್ಟೆ, ಏನಂತೀರ ರೀ?
ಬಹಳ ಚೆನ್ನಾಗಿದೆ ಅಮ್ಮ ಸೊಸೆ, ಇಂತಹ ಹೋಟೆಲ್ ಇಲ್ಲ ಅಂದ್ಕೋತೀನಿ. ಇದೇ ಇಡೋಣ, ಜೈಲ್ ಚಿಕನ್ ಮಂಡಿ ಹೋಟೆಲ್. ಹೌದು ಅನಾಮಿಕಾ, ನಾಳೆ ಒಳ್ಳೆ ದಿನ, ನಾಳೆನೆ ಕೆಲಸ ಶುರು ಮಾಡೋಣ ಎಂದು ಎಲ್ಲರೂ ಜೈಲ್ ಚಿಕನ್ ಮಂಡಿ ಹೋಟೆಲ್ ಅಲ್ಲಿ ಮಾಡಬೇಕಾದ ಅಡುಗೆ ಬಗ್ಗೆ ಮಾತಾಡ್ಕೋತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಇನ್ನು ಮಾರನೇ ದಿನ ಅತ್ತೆ ಸೊಸೆಯರು ತಂದೆ ಮಗ ಸೇರಿ ಅತಿ ಕಷ್ಟದಿಂದ ಅತ್ತೆ ಸೊಸೆಯರ ಜೈಲ್ ಚಿಕನ್ ಮಂಡಿ ಹೋಟೆಲ್ ನ ಸಿದ್ಧ ಮಾಡುತ್ತಾರೆ. ಅತ್ತೆ ಸೊಸೆಯರ ಜೈಲ್ ಚಿಕನ್ ಮಂಡಿ ಹೋಟೆಲ್ ಅಂತ ದೊಡ್ಡದಾಗಿ ಬೋರ್ಡ್ ಕೂಡ ಇಡುತ್ತಾರೆ. ಎಲ್ಲರೂ ಸೇರಿ ಕೈದಿ ಹಾಗೆ ಬಟ್ಟೆ ಹಾಕುತ್ತಾರೆ. ಏನು ಅಂದ್ರೆ ನೀವು ಮಗ ಹೋಟೆಲ್ ಮುಂದೆ ನಿಂತ್ಕೊಂಡು ಫುಡ್ ಲವರ್ಸ್ ನ ಮರ್ಯಾದೆಗೆ ಒಳಗಡೆಗೆ ಆಹ್ವಾನಿಸಿ, ನಾವು ಇಲ್ಲಿ ತಕ್ಕ ವಿಧದಿಂದ ಸರ್ವಿಸ್ ಮಾಡ್ತಾ ಇರ್ತೀವಿ. ಸರಿ ಶಾರದಾ ಎಂದು ಹೇಳಿ ಪ್ರಸಾದ್ ರಮೇಶರು ಹೋಟೆಲ್ ಹೊರಗೆ ನಿಂತ್ಕೊಂಡು ದಾರಿಯ ಮೇಲೆ ಹೋಗ್ತಾ ಇರೋವರನ್ನ ಎಷ್ಟೋ ಮರ್ಯಾದೆಯಿಂದ ಒಳಗಡೆಗೆ ಆಹ್ವಾನಿಸುತ್ತಾ ಇರುತ್ತಾರೆ. ಒಳಗೆ ಬಂದವರಿಗೆ ನಿಜವಾಗಿ ಜೈಲ್ಗೆ ಬಂದ ಫೀಲಿಂಗ್ ಆಗುತ್ತೆ. ಕಿರಣ್ ತನ್ನ ಲವರ್ ಶ್ರಾವ್ಯನ್ನ ಕರ್ಕೊಂಡು ಒಳಗಡೆ ಬರ್ತಾನೆ. ಹಾಯ್, welcome to ಅತ್ತೆ ಸೊಸೆಯರ ಜೈಲ್ ಚಿಕನ್ ಮಂಡಿ ಹೋಟೆಲ್. ನಾನು ನಿಮ್ಗೆ ಕೈದಿಗಳ ವೇಷ ಹಾಕೊಂಡು ಸರ್ವಿಸ್ ಮಾಡ್ತಾ ಇರ್ತೀನಿ. ನೀವು ಮಾತ್ರ ಪೊಲೀಸ್ ಡ್ರೆಸ್ ಹಾಕೊಂಡು ಇಷ್ಟವಾದ ಚಿಕನ್ ಅಡ್ಗೆನ ತಿಂದ್ಕೊಂಡು ಹೋಗ್ಬೇಕು. ಓಹೋ, ಅಂದ್ರೆ ನಾವು ಬಿಲ್ ಕಟ್ಟಬೇಕಾದ ಅಗತ್ಯವಿಲ್ಲ ಅನ್ಸುತ್ತೆ. ಜೋಕ್ ಚೆನ್ನಾಗಿದೆ ರೀ, ಹೋಗಿ ನಿಮಗೆ ಇಷ್ಟವಾದ ಜಾಗದಲ್ಲಿ ಕುತ್ಕೊಳ್ಳಿ. ಒಳಗಡೆ ಗನ್ ಇರುತ್ತೆ, ಆ ಗನ್ ತೆಗೆದುಕೊಂಡು ಮೇಲಕ್ಕೆ ಫೈರ್ ಮಾಡಿ. ಆಗ ನಾವು ಬರ್ತೀವಿ, ನಿಮ್ ಹತ್ರ ಇಂದ ಆರ್ಡರ್ ತಗೋತೀವಿ. ಹತ್ತು ನಿಮಿಷದ ನಂತರ ನೀವು ಕೊಟ್ಟ ಆರ್ಡರ್ ಬಿಸಿ ಬಿಸಿಯಾಗಿ ತಗೊಂಡ್ ಬರ್ತೀವಿ. ಹೋಗಿ ಕಣ್ರಿ ಎಂದು ಅವರಿಬ್ಬರು ಹೇಳಿ ಒಳಗಡೆಗೆ ಹೋಗುತ್ತಾರೆ. ಅನಾಮಿಕಾ ಕೌಂಟರ್ ಮೇಲೆ ಕೂತ್ಕೊಂಡ ಅತ್ತೆ ಶಾರದಳ ಹತ್ರ ಬರ್ತಾಳೆ. ನಗ್ತಾ ಮಾತಾಡೆ ಸೊಸೆ, ಈ ದಿನವೇ ಅಲ್ವಾ ಹೋಟೆಲ್ ಓಪನ್ ಮಾಡಿದೀವಿ. ಒಂದು ತಿಂಗಳ ನಂತರ ಕೋಪದಿಂದ ಮಾತಾಡಿದ್ರೆ ಓಕೆನಾ ಅತ್ತೆ? ಈ ದಿನ ಅಲ್ಲ, ಒಂದು ತಿಂಗಳಾದ್ರೂ ಯಾವಾಗಾದ್ರೂ ಸರಿ, ಕಸ್ಟಮರ್ಸು ನಮ್ಮ ದೇವರು. ನಾವು ಅವ್ರ ಜೊತೆ ನಗ್ತಾ ಮಾತಾಡ್ಬೇಕು, ನಗುತ್ತಾ ಆರ್ಡರ್ ತಗೋಬೇಕು, ನಗ್ತಾನೆ ಬಡಿಸ್ಬೇಕು, ನಗ್ತಾನೆ ಬಿಲ್ ಕೊಡ್ಬೇಕು, ನಗುತ್ತಾ ದುಡ್ಡು ಕಟ್ಟಿಸ್ಕೋಬೇಕು. ಸರಿ ಅತ್ತೆ ಎಂದು ಹೇಳುತ್ತಾ ಇರುವಾಗ ಗನ್ ಮೊಳಗಿದ ಸೌಂಡ್ ಬರುತ್ತೆ. ಅನಾಮಿಕಾ ಶ್ರಾವ್ಯಳ ಹತ್ರ ಬರುತ್ತಾಳೆ. ಹೇಳಿ, ಏನ್ ತಿನ್ಬೇಕು ಅನ್ಕೋತಾ ಇದ್ದೀರಾ? ಹೋಗಿ ಹೋಗಿ ಚಿಕನ್ ಮಂಡಿ ತಗೊಂಡ್ಬನ್ನಿ ಹೋಗಿ ಎಂದು ಹೇಳುತ್ತಲೇ ಅನಾಮಿಕಾ ಅಲ್ಲಿಂದ ಹೋಗುತ್ತಾಳೆ. ಹೋಟೆಲ್ ಹೊರಗೆ ಇರುವ ರಮೇಶ್ ಪ್ರಸಾದರು ಮತ್ತೊಂದು ಫುಡ್ ಲವರ್ನ ಒಳಗಡೆಗೆ ಕಳಿಸುತ್ತಾರೆ. ಶಾರದಾ ಅವರನ್ನು ಮತ್ತೊಂದು ಲಾಕಪ್ ಸೆಲ್ ಅಲ್ಲಿ ಕೂರಿಸುತ್ತಾಳೆ. ಅನಾಮಿಕಾ ಚಿಕನ್ ಮಂಡಿ ತೆಗೆದುಕೊಂಡು ಶ್ರಾವ್ಯಳ ಹತ್ರ ಬರುತ್ತಾಳೆ. ಅವರಿಗೆ ಚಿಕನ್ ಮಂಡಿ ಕೊಟ್ಟು ಶಾರದಾ ಕುಳ್ಳಿರಿಸಿದ ಮತ್ತೊಂದು ಜೋಡಿಯ ಹತ್ರ ಬರುತ್ತಾಳೆ ಅನಾಮಿಕಾ. ಹಾಗೆ ಬಂದವರೆಲ್ಲರಿಗೂ ಅನಾಮಿಕಾ ಶಾರದಾ ಅವರು ನಗುತ್ತಾ ಚಿಕನ್ ಮಂಡಿ ಸರ್ವಿಸ್ ಮಾಡುತ್ತಾ ಇರುತ್ತಾರೆ. ಹಾಗೆ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಹೋಟೆಲ್ ಅನ್ನು ಕ್ಲೋಸ್ ಮಾಡಿ ಎಲ್ಲರೂ ಮನೆಗೆ ಬರುತ್ತಾರೆ. ಆ ದಿನ ಬಂದ ದುಡ್ಡನ್ನು ನೋಡಿಕೊಳ್ಳುತ್ತಾ ಸಂತೋಷ ಪಡುತ್ತಾರೆ. ನೋಡಿದ್ರಲ್ಲ, ನಾವೆಲ್ಲರೂ ಸೇರಿ ಡಿಫರೆಂಟ್ ಐಡಿಯಾದಿಂದ ಹೀಗೆ ಹೊಸದಾಗಿ ಜೈಲ್ ಚಿಕನ್ ಮಂಡಿ ಹೋಟೆಲ್ ಇಟ್ಕೊಂಡಿದೀವಲ್ಲ, ಮೊದಲ ದಿನವೇ ಇಷ್ಟೊಂದು ದುಡ್ಡು ಬಂದಿದೆ.
ದಿನವೂ ಹೀಗೆ ಕಷ್ಟಪಡುತ್ತಾ ಹೋಟೆಲ್ ಅನ್ನ ರನ್ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ನೀವೇನಂತೀರಾ? ಹೌದು ಕಣ್ರಿ, ನಾವ್ ಹೀಗೇನೆ ಕಷ್ಟಪಡುತ್ತಾ ಹೋಟೆಲ್ ಅನ್ನ ಕಾಪಾಡಿಕೊಳ್ಳೋಣ ಎಂದು ಮಾತನಾಡಿಕೊಳ್ಳುತ್ತಾ ಆ ದಿನ ರಾತ್ರಿ ಚಿಕನ್ ಮಂಡಿ ಮನೆಯಲ್ಲಿ ಇಟ್ಟುಕೊಂಡು ತಿನ್ನುತ್ತಾ ಇರ್ತಾರೆ. ಹಾಗೆ ಎಷ್ಟೋ ವಿಜಯವಂತವಾಗಿ ತಮ್ಮ ಜೈಲ್ ಚಿಕನ್ ಮಂಡಿ ಹೋಟೆಲ್ ಅನ್ನ ನಡೆಸಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.